Hello, welcome back to another vlog. ಇವನು ಯಾವಾಗಲೂ ಹಳೇದು ಮರ್ತೋಗೋದು. ಫೋನಲ್ಲಿ ಶೂಟ್ ಮಾಡ್ತಾ ಇದ್ರೆ ಕ್ಯಾಮ್ರಾ ರೆಡಿ ಅಂತ is forcing me. ಹೆಂಗಿದೆ ಕೊಂಬು? ಎಳ್ನೀರು ಕಬಾಬ್ ಹೆಂಗಿದೆ?
ಸೂಪರ್.
ನಾನು ತಿಂತಲ್ಲ ಕಬಾಬ್, ಬರೀ ಎಳ್ನೀರು ಅಷ್ಟೇ. ಇದು ಮ್ಯಾಂಡೇಟ್ರಿ ಸ್ಟಾಪ್ ಅಂದ್ರೆ ಮ್ಯಾಂಡೇಟ್ರಿ ಸ್ಟಾಪ್. ಅಷ್ಟು ಚೆನ್ನಾಗಿದ್ಯಾ?
Super super. ತಿನ್ನು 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 ತಿನ್ನು. ಮಂಜು ತಿನ್ಬೇಕಾ?
ಅಲ್ಲ, ಕಾರ್ ಟಾಪ್ ಮೇಲೆ ಫಿಕ್ಸ್ ಆಗಿದೆ. ನಿಜವಾಗ್ಲೂ ಭಯ ಆಗ್ತಾ ಇದೆ, ಏನಾದ್ರು ಬಿದ್ದೋಗುತ್ತಾ ಇಲ್ಲ ಮಳೆ ಬಂದ್ಬಿಡುತ್ತಾ ಅಂತ. ಬಟ್ ವ್ಯೂ ಚೆನ್ನಾಗಿರುತ್ತಂತೆ. ಸೊ ವ್ಯೂ ಚೆನ್ನಾಗಿದೆ ಇಲ್ಲ ಹೇಗಿದೆ ಅಂತ ನೋಡ್ಬಿಟ್ಟು ಹೇಳಿ. ಭಯ ಆಗ್ತಾ ಇಲ್ವಾ?
Under the boughs where the shadows play, the wind hums songs at the break of day. Whispering pines, secrets untold, carrying tales only the forest holds. Moonlight spills through the velvet dark, etching patterns, leaving its mark. The roots stretch deep, the earth's gentle sigh, a lullaby sung to the open sky. Oh, whispering pines, sing me your tune, caught in the rhythm of the stars and the moon. Teach me the language of rustling leaves, stories that linger on the breath of the breeze. The dawn paints gold on the mountain's crown, while rivers whisper truth as they flow down. And their songs entwine with the trees that stand, knotted in time by nature's hand. Each echoing step on the forest floor.
ಇವಾಗ ಇಲ್ಲೊಂದು ದರ್ಗಾ ಕೃಷ್ಣಗಿರಿಯಲ್ಲಿ ಮನೆಯಿಂದ ಬರ್ಬೇಕಂತ ಅನ್ಕೊಂಡಿದ್ವಿ. So yes, we are here.
Dargah entrance ಇದು.
Okay, already ಬಂದಿದ್ದೀರಾ ನೀವೆಲ್ಲ?
ನಾನ್ ಬಂದಿದ್ದೀನಿ ಫಸ್ಟ್. ಒಂದ್ಸಲಿ ನಾವು ನೈಟ್ ಇಲ್ಲಿ ಮಲ್ಕೊಂಡಿದ್ರಲ್ಲ ಗ್ಯಾಪ್ನ ಇಲ್ಲಿ.
ಹಾ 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 ಫುಲ್ ನಿದ್ದೆ ಬಂದ್ಬಿಡುತ್ತಲ್ಲ ನಿಮ್ಗೆ. ರಶ್ ಇದಾ?
ರಶೀದಾ ಇದಾ
ರಶ್ ಇದೆಯಾ? ರಶ್ ಇದಾ ಅಲ್ಲ, ರಶ್ ಇದೆಯಾ?
ರಶ್ ಇಲ್ಲ ಅನ್ಸುತ್ತೆ. ಮೊನ್ನೆ ಇದ್ ಮಾಡಿರ್ತಾರೆ ಇಲ್ಲಿ.
ಅಮ್ಮಿನ ಕರ್ಕೊಂಡ್ ಒಂದ್ಸತಿ. ಅಮ್ಮಿ ಗೊತ್ತಾದ್ರೆ ಇವಾಗ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಾ ಅಂತಾರೆ ನೋಡ್ಕೊ.
ವಿಡಿಯೋ ಕಾಲ್ ಮಾಡಿ ತೋರ್ಸೋಣ.
ಹ್ಮ್ ರಶ್ ಇದೆ ಸುಜ್ಜು,
ಏ ಅಷ್ಟೇನಿರಲ್ಲ ಬಾ, ಸ್ಯಾಟರ್ಡೆ ಅಲ್ಲ,
ಕ್ಯೂ ನಿಕ್ಕಿನ ಮಾತ್ರ
ಕ್ಯೂಲ ಇಲ್ಲ, ಹಂಗೆ ಒಳಗಡೆ ಹೋಗ್ಬೋದು.
ಕ್ಯೂ ಎಲ್ಲ ಇರಲ್ಲ ಇಲ್ಲಿ.
ಜಸ್ಟ್ ವಿಸಿಟ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಸ್ಟಾಪ್ ಟೀಗ್ ಸ್ಟಾಪ್ ಮಾಡಬೇಕು. ಟೀ ಕುಡಿಬೇಕು ಅನ್ಸ್ತಾ ಇದೆ, ಬಟ್ ನೋ,
ಟೈಮ್ ಆಚಿ.
ಗಾಡಿ ಕಡೆ ನಿಲ್ಸ್ಬಿಟ್ಟು ಹೋಗೋಣ ಟೀ ಕುಡಿಯೋಕೆ.
ಬೇಡ ಬೇಡ.
ಏ ಬಾ ಹೋಗೋಣ, ಚೆನ್ನಾಗಿರುತ್ತೆ.
ಬೇಡ ಬೇಡ, ಏ ಪಾಪ ವೆಯ್ಟ್ பண்ணிடுறாண்டி பாவம்.
ಏ ಬಾ ಪರವಾಗಿಲ್ಲ ಬಿಡು, ಮಾಡ್ಲಿ.
ಮೀನ್ ತಿನ್ಬೇಕನ್ಸ್ತು, ಸೊ we found it. ಸಿಕ್ತು.
ಬಾ ಬಾ ಬಾ.
சீன்லாம் போடாது. எவ்வளோ வேணும்?
ಅಣ್ಣ ಎಷ್ಟಣ್ಣ ಮೀನು?
ಅರವತ್ತು
ಒಂದು ಪೀಸ್ ಅರವತ್ತಾ?
ಅರವತ್ತೊಂದು ಪೀಸ್.
ಸರಿ ಸರಿ ಸರಿ, ಹಾಕಿ ಅಣ್ಣ, ಒಂದು ಎರಡು ಪೀಸ್ ಹಾಕಿ ಅಣ್ಣ.
போல விடுறா, எனக்கு எதுவும் ஆயிட்டு போகுது.
ஒன்றா ஒன்றா தானா? ಫ್ರೆಶ್ ಮೀನು.
ಸೊ ಆ್ಯನಿವರ್ಸರಿಗೆ ಇಲ್ಲೇ ಕೇಕ್ ತಗೊಳಕ್ ಬಂದ್ರಿ. ನಮ್ಮ ಮಾವ, ಅತ್ತೆ ಮಾವ ಆ್ಯನಿವರ್ಸರಿ ಇವತ್ತು ನೋಡಿ. ಅವನ ಮಗ ಇವರು, ನಮ್ಮ ಅತ್ತೆ ಮಾವ ಮಗನು ಕೇಡಿ ಗೇಡಿ.
ಸಿಕ್ಸ್ ಫಾರ್ಟಿಯಾ ಮಂಜು?
ಏನ್ ತಗೋಣಮ್ಮ? ಬ್ರೌನಿ.
ಬ್ರೌನಿ ಹೀಟ್ ಮಾಡಿದ್ದೆ.
ಇವನ್ ಡಯಟಲ್ಲಿ ಇದೆ, ಇವನ್ ತಿನ್ನಲ್ಲ.
ನಾನು ಇದೀನಿ, ಬಟ್ ಒಂದ್ ಸ್ಪೂನ್ ತಿಂತೀನಿ.
ತಿನ್ ತಿನ್ನು ಮಂಜು, ಪರವಾಗಿಲ್ಲ, ಏನಾಗಲ್ಲ, ತಿನ್ನು.
ಹೊಸ ಹೊಸ ಫೀಚರ್ಸ್ ಟ್ರೈ ಮಾಡ್ತಾ ಇದ್ದೀರಿ ನಮ್ ಕ್ಯಾಮ್ರಾ ಇಂದ. ಸೊ ಇದು ಟೈಮ್ ಲ್ಯಾಪ್ಸ್ ಫೀಚರ್ ಹೇಗಿತ್ತು ಅಂತ ಹೇಳಿ. ನಂಗಂತೂ ತುಂಬಾ ಇಷ್ಟ ಆಯ್ತು.
ಫ್ಯೂಚರ್ ಅಲ್ಲ, time Lapse.
Feature.
Time lapse ಹೆಂಗಿತ್ತು ಅಂತ ಕೇಳ ಅಷ್ಟೇ ಅದು.
ಫೀಚರ್ ಹೆಸರು ಟೈಮ್ ಲ್ಯಾಪ್ಸ್.
ಓಕೆ ಓಕೆ.
ಅದೇ ಈ ಫೀ ಅದನ್ನು ಅದೇ ಹೇಳೋದು, ಫೀಚರ್ಸ್ ಅಂತಾನೆ ಹೇಳೋದು. ಹ್ಮ್ ನಿಂಗ್ ಗೊತ್ತಿಲ್ಲ ಬಿಡು. ಇವಾಗ ಮತ್ತೆ ಕಾರ್ ಮೇಲೆ ಇಟ್ಬಿಟ್ಟಿದ್ರೆ ಮತ್ತೆ ನಂಗೆ ಭಯ ಆಗ್ತಾ ಇದೆ, ಮತ್ತೆ ಭಯ ಆಗ್ತಾ ಇದೆ ನಂಗೆ. ಏನಂದ್ರೆ ಬಿದ್ದೋಗ್ಬಿಟ್ರೆ ಏನಾಗುತ್ತೆ, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಏನಾದ್ರು ಸ್ವಲ್ಪ ಇದಾಗ್ಬಿಟ್ರೆ. ಹೆಂಗ್ ನಿಂತ್ಕೊಂಡಿದ್ದೆ ಅದು ಗಮ್ಮ.
ಇಲ್ಲ, ಅದ್ರದ್ದು ಒಂದು ಮೌಂಟ್ ಬರುತ್ತೆ, ಅದ್ರ ಮೇಲೆ
ಮೌಂಟ್, ಓಕೆ. ಇನ್ನ ಏನೇನು ಫೀಚರ್ ಇದೆ? ಎಷ್ಟೆಷ್ಟು ಟ್ರೈ ಮಾಡ್ತೀನಿ?
ಟೈಮ್ ಲ್ಯಾಪ್ಸ್ ಇದೆ, ಸ್ಲೋ ಮೋಷನ್ ಇದೆ. slow motion short ಒಂದು ಹಾಕ್ತೀನಿ ಇವಾಗ.
Slow motion slow motion is very common.
Clarity ಬಂದು ಚೆನ್ನಾಗಿರುತ್ತಲ್ಲ ಅದು.
Okay, next ಎಲ್ಲಿ ಸ್ಟಾಪು?
ನೆಕ್ಸ್ಟ್ ಚಂಗೋ.
ಚೆನ್ನಾಗಿತ್ತಲ್ಲ ಫಿಶು?
ಚೆನ್ನಾಗಿತ್ತು.
ಓಕೆ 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 ಅಲ್ಲ, ಓಕೆ.
ಇದು ಇದು ಅಷ್ಟೇ ಇಲ್ಲಿ.
ನಾಳೆ ಪೌರ್ಣಮಿ ಇದೆ, ಅದಕ್ಕೆ ಇಷ್ಟು ರಶ್ ಇರೋದು.
ಹೌದಾ?
ಇವತ್ ನೈಟ್ ಅಲ್ಲ, I mean one ತರ್ಟಿಗೆ ಸ್ಟಾರ್ಟ್ ಆಗ್ಬಿಟ್ಟು ನಾಳೆ ನೈಟ್ ಒನ್ ಲೆವೆನ್ ಫಾರ್ಟಿಗೆ ಎಂಡ್ ಆಗೋದು ಆಲ್ಮೋಸ್ಟ್.
ಹ್ಮ್
ನಾವು ಬಂದ ತಕ್ಷಣ ಮಳೆ ಬಂದಿದೆ ಅಂದ್ರೆ we are special ತಾನೆ.
ಹೌದು ಹೌದು.
ಇನ್ನೊಂದು ಟೂ ಅವರ್ಸ್ ಅಲ್ಲಿ ನೋಡ್ಕೋ, ಹಂಗೆ ಜನ ಫುಲ್ ತುಂಬೋಗ್ತಾರೆ, ನಡಿಯೋಕ್ಕೂ ಜಾಗ ಇರಲ್ಲ. ನಂಗಂತೂ ಗ್ರೂಪ್ ನೋಡಿದ್ರೆ ಸ್ಟ್ಯಾಂಪೇಡ್ ನೆನಪಾಗುತ್ತಪ್ಪ.
ಮಳೆ ನೋಡು, ಫುಲ್ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಫುಲ್ ಮಳೆ ನೋಡು, ಫುಲ್ ಮಳೆ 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 ಮಳೆ. ಎಲ್ಲ ಫುಟ್ಪಾತ್ ಅಲ್ಲಿ ಹೋಗ್ತಾ ಇದಾರೆ.
ಇನ್ನೇನ್ ಮಾಡ್ತಾರೆ?
ಯಾರು?
ಖುಷಿನಾ ನಿಮ್ಮ ವೆಡ್ಡಿಂಗ್ ಆನಿವರ್ಸರಿಗೆ?
ಹಾಂ, ಖುಷಿ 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 ಸುಜಾತ್.
ಏನ್ ಗಿಫ್ಟ್ ಇವಾಗ ಕೊಟ್ಬಿಡ್ತೀಯಾ?
ಜಸ್ಟ್ ತೋರಿಸ್ತಾ ಇರೋದು.
ಹ್ಮ್ ಏನೇನು ಅಡುಗೆ ಇವತ್ತು?
ಮೊಟ್ಟೆ, ಇಡ್ಲಿ,
ಮೊಟ್ಟೆ, ಟೀ, ಇಡ್ಲಿ,
ರೈಸು,
ನೆಕ್ಸ್ಟು
ಮಾವಲ್ಲ ಸೀಟ್ ರೈಸ್, ನುಗ್ಗೆಕಾಯಿ ಸಾರು,
ಹತ್ತಿ, ಮೀನು
ಮೀನು ಸಾರು, ಇದೇನು ವೈಟ್ ರೈಸ್.
ಮೀನ್ ಸಾರು, ವೈಟ್ ರೈಸ್,
ಅಲ್ಲ ಅಲ್ಲ,
ಎಗ್ ತೊಕ್ಕು.
ಎಗ್ ತೊಕ್ಕು.
ನಾನು
ಹ್ಞೂ, ನಾನು
ಅప్పుడు
ஒன்றும் அப்புறம் என்ன?
ಏ ಜಾನ್, ಏನ್ ಮಾಡ್ತಿದ್ಯಾ John?
Baby boy, baby baby boy, John baby,
ಆಟ ಆಡ್ತಿದ್ಯಾ?
baby boy. ಏಯ್
ಬಾ ಬಾ ಬಾ.
ಏ ಸುಮ್ಮನೆ ಕಚ್ಚಿ ತುಚ್ಚು.
ಹ್ಮ್.
ಕಡಿಕೆ.